ಕಾರ್ಯಕ್ರಮವನ್ನು ಇವತ್ತು ಮಾಡಲು ಕೇಳಿಕೊಂಡಾಗ ಅವರು ಈ ಕಾರ್ಯಕ್ರಮ ಒಪ್ಕೊಂಡು ಬಂದಿದ್ದಾರೆ. ಇವರು ನಾವು ಈ ಮುಂದೆ ಏನು ಕರ್ನಾಟಕ ಸರ್ಕಾರ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ಕಡು ಬಡವರಿಗೆ ಕೂಡ ತಂದೆ ತಾಯಿಗೆ ಯಾರು ಪದವೀಧರರಾಗಿರ್ತಾರೋ ಮತ್ತು ಡಿಪ್ಲೊಮಾ ಮಾಡಿರ್ತಾರೋ ಅಂಥವರು ಒಂದು ಉದ್ಯೋಗವನ್ನು ಹುಡುಕೊಂಡು ಈ ತಂದೆ ತಾಯಿಗೆ ಮತ್ತು ಸಮಾಜಕ್ಕೆ ಕೂಡ ಒಳ್ಳೇದಾಗಬೇಕಂತೇಳಿ ಬಹಳ ಚಿಂತನೆ ಮಾಡಿ ನಮ್ಮ ಗಣ ಸರ್ಕಾರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು ಮತ್ತು D C deputy chief minister ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು, ನಮ್ಮ ಸರ್ಕಾರ ಎಲ್ಲ ಸೇರಿ ಬಹಳ ಚಿಂತನೆ ಮಾಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದನ್ನು ತಾವೆಲ್ಲರೂ ಕೂಡ ಹಳ್ಳಿಗಳಲ್ಲಿ ಮತ್ತು ಅರ್ಬನ್ ಮತ್ತು ರೂರಲ್ ಎಲ್ಲ ಕಡೆ ಕೂಡ ಇದನ್ನು ಪ್ರಚಾರ ಮಾಡಿ, ಯಾರು ಡಿಗ್ರಿ ಮಾಡಿಕೊಂಡು ಮನೆಯಲ್ಲಿ ಕೆಲಸ ಇಲ್ಲದೆ ಇರ್ತಾರೋ ಅಂಥವರು ಈ ಸಮಾಜಕ್ಕೆ ನಾವು ಒಳ್ಳೇದು ಮಾಡಬೇಕಾದ್ರೆ ನೀವೆಲ್ಲರೂ ಕೂಡ ಉದ್ಯೋಗ ಮಾಡಿ ಸಮಾಜ ಬೆಳಿಬೇಕು, ಸಬಲೀಕರಣ ಆಗ್ಬೇಕಂತೇಳಿ ಏನು ಪಂಚ ಗ್ಯಾರಂಟಿ ಕಾರ್ಯಕ್ರಮ ತಂದಿದ್ದಾರೋ ಸರ್ಕಾರ, ಅದನ್ನು ಪ್ರಚಾರ ಮಾಡಿ ಎಲ್ಲರೂ ನೋಂದಣಿ ಮಾಡಿಸಿ ಹೈಯೆಸ್ಟ್ ನಮ್ಮ ಕೆ ಜಿ ಎಫ್ ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಆದರೆ ಎಜುಕೇಟೆಡ್ ಜಾಸ್ತಿ ಇದ್ದಾರೆ, ಇಲ್ಲಿ ಕಾಲೇಜುಗಳು ಜಾಸ್ತಿ ಇದೆ. ಅದಕ್ಕೆಲ್ಲ ಕಾಲೇಜುಗಳಲ್ಲಿ ವಾಟ್ಸಪ್ಗಳಲ್ಲಿ ಕೂಡ ನಾವು ಪ್ರಚಾರ ಮಾಡಿ ಇದನ್ನು ತಿಳಿಸಿದ್ದೀವಿ. ಪತ್ರಿಕಾ ವರದಿಗಾರರು, ಮಿತ್ರರು ಮತ್ತು ಎಲ್ಲರೂ ಕೂಡ ಇದನ್ನು ಹೆಚ್ಚಿನ ಒಂದು ಪ್ರಚಾರ ಕೊಟ್ಟು ಮುಂದೆ ಸತತವಾಗಿ ಏನು ನೀವು ಕಂಟಿನ್ಯೂ ಆಗಿ ಈ ಪ್ರೋಗ್ರಾಮು ಸರ್ಕಾರ ಇರೋರು ಇರುತ್ತೆ. ಇದನ್ನು ಎಲ್ಲರೂ ಕೂಡ ನೋಂದಣಿ ಮಾಡಿಕೊಂಡು ಕುಟುಂಬಗಳ ಮೇಲೆ ಬಂದರೆ ನಮ್ಮ ಸಮಾಜ ಮೇಲೆ ತಂದಂಗೆ ಆಗುತ್ತೆ. ಇದನ್ನು ತಾವೆಲ್ಲರೂ ಕೂಡ ಯೋಚಿಸಿ ಯುವನಿಧಿ ಯೋಜನೆಯ ಒಂದು ಯುವ ಸಮೂಹಕ್ಕೆ ವರವಾಗಿರುತ್ತೆ. ಅರ್ಹ ಫಲಾನುಭವಿಗಳು ಪ್ರಯೋಜನವಾಗುವ ನಿಟ್ಟಿನಲ್ಲಿ ಚಿಂತನೆ ಮಾಡಿರುವ ಸರ್ಕಾರದ ಯೋಜನೆಗಳನ್ನು ಹೆಚ್ಚಿನ ಪ್ರಚಾರ ಮಾಡಬೇಕಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರ ವರದಿಗಾರರಿಗೂ ಮತ್ತು ಈ ಕೆ ಕಾಲೇಜಿನ ಪ್ರಿನ್ಸಿಪಾಲ್ಗೂ, ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರು ಕೂಡ ನಾವು ಮನವಿ ಮಾಡ್ಕೊಳ್ತಾ, ತಾಲೂಕಿನಲ್ಲಿ ಅನೇಕ ಇವಾಗ ಕೆ ಜಿ ಎಫ್ನಲ್ಲಿ ಮೇಡಮ್ನವರು ಅಭಿವೃದ್ಧಿಗೆ ಒಂದು ಪ್ರಶಸ್ತ ಹೆಚ್ಚಿನ ಇದು ಇಂಡಸ್ಟ್ರಿಯಲ್ ತರ ಕೆ ಜಿ ಎಫ್ಗೆ ಎಂಟುನೂರ ಇಪ್ಪತ್ತು ಎಕರೆಯನ್ನು ರಿಸರ್ವ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಆಗ್ಬೇಕಂತಕ್ಕಂಥ ಮಾತನ್ನು ತಿಳಿಸಿರ್ತಾರೆ. ಅದರಿಂದ ಇವತ್ತು ನಮ್ಮ ಜಿಲ್ಲಾ ಹ್ಮ್, ಕೌಶಲ್ಯಾಭಿವೃದ್ಧಿ ಇಲಾಖೆಯ ಆ, ಇವರು ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್ ಅನ್ನು ನಮ್ಮ ಕೆ ಜಿ ಎಫ್ ಮತ್ತು ಬೇತಮಂಗಲ ಎರಡೂ ನಮ್ಮ ಕ್ಷೇತ್ರದ ಎಲ್ಲ ಕಡೆ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಒಂದು ಕಚೇರಿಗಳನ್ನು ತೆಗೆದು ಎಲ್ಲ ಸ್ಕಿಲ್ ಬಂದರೆ ನಮ್ಮ ಇಂಡಸ್ಟ್ರಿಯನ್ನು ಕೆ ಜಿ ಎಫ್ ತರಬೇಕಂತ ಮೇಡಮ್ ಹದಿನೈದು ವರ್ಷಗಳಿಂದ ಪ್ರಯತ್ನ ಮಾಡಿ ಇವತ್ತು ಸರ್ಕಾರದಿಂದ ತಂದಿದ್ದಾರೆ. ಅದನ್ನು ಯಶಸ್ವಿ ಆಗಬೇಕಂದ್ರೆ ಸ್ಕಿಲ್ ಬೇಕೇ ಬೇಕಾಗುತ್ತೆ. ಅದರಿಂದ ತಾವೆಲ್ಲರೂ ಕೂಡ ಈ ಸ್ಕಿಲ್ ಡೆವಲಪ್ಮೆಂಟ್ಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕಂತೇಳಿ ಮನವಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಮೇಡಮ್ನವರು ರೈತರಿಗಾಗಲಿ, ಬಡವ ಮಹಿಳೆಯರಿಗಾಗಲಿ, ಈ ನಿರುದ್ಯೋಗಿಗಳಿಗಾಗಲಿ, ಎಲ್ಲ ಜನಾಂಗದವರು ಕೂಡ ಒಂದು ಅಭಿವೃದ್ಧಿಯಲ್ಲಿ ಪಥದಲ್ಲಿ ಅವರು ಹೋಗ್ತಾ ಇದ್ದಾರೆ. ಅವ್ರ ಕೈ ಜೋಡಿಸ್ಬೇಕಂತೇಳಿ ಎಲ್ಲ ಅಧಿಕಾರಿಗಳಲ್ಲಿ, ಸಾರ್ವಜನಿಕರು ಕೂಡ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮ ನಾಲ್ಕು ಮಾತು ಮಾತಾಡೋ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಲೇಜಿನಲ್ಲಿ ಈ ಒಂದು ಏನ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಯುವನಿಧಿ ಯೋಜನೆ ಏನಿದೆ, ಇದರ ಬಗ್ಗೆ ನಮ್ಮ ವಿದ್ಯಾರ್ಥಿ ಮಿತ್ರರಲ್ಲಿ ಒಂದು ಅರಿವು ಮೂಡಿಸಬೇಕು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂತ ಅಂದ್ಬಿಟ್ಟು ಆ, ನಮ್ಮ ಕೆಜಿಎಫ್ ತಾಲೂಕಿನ ಗ್ಯಾರಂಟಿ ಕಮಿಟಿ ಎಲ್ಲಾ ಒಂದು ಸದಸ್ಯರು ಒಂದು ಒಕ್ಕೊರಲಿನ ಬೇಡಿಕೆ ಆಗಿತ್ತು. ಇದಕ್ಕೆ ನಮ್ಮ ಕೆಜಿಎಫ್ ಕ್ಷೇತ್ರದ ಮಾನ್ಯ ಶಾಸಕರ ರೂಪಕಲಾ ಮೇಡಮ್ ಅವರು ಸಹ ಈ ರೀತಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮುಖಾಂತರ ನಮ್ಮ ಕೆಜಿಎಫ್ ತಾಲೂಕಿನ ಯಾರು ಅರ್ಹ ವಿದ್ಯಾರ್ಥಿಗಳಿದಾರೋ ಅವರಿಗೆ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂದ್ಬಿಟ್ಟು ಅವರೆಲ್ಲರ ಒಂದು ಒಕ್ಕೊರಲಿನ ಬೇಡಿಕೆಯಾಗಿ ಈ ಒಂದು ಯುವನಿಧಿ ಕಾರ್ಯಕ್ರಮದ ಒಂದು ಅರಿವು ಕಾರ್ಯಕ್ರಮವನ್ನು ಈ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಈ ಕಾರ್ಯನ ರೂಪಿಸಿದೆ. ಈ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಪ್ರಮುಖವಾಗಿ ನಮ್ಮ ಯುವಜನತೆಗೆ ಬೇಕಾಗಿರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಯುವನಿಧಿ. ಯಾಕೆ ಅಂತಂದ್ರೆ ಆ, ಯುವಕರು ಪದವಿ ಮುಗಿದ ನಂತರ, ಡಿಪ್ಲೊಮಾ ಮುಗಿದ ನಂತರ ಅವರಿಗೆ ಉದ್ಯೋಗ ಸಿಗೋವರೆಗ ಕಾಲಾವಧಿವರೆಗೂ ಅವರಿಗೆ ಒಂದು ಆಸರೆ ನೀಡಬೇಕು ಅಂತ ಅಂದ್ಬಿಟ್ಟು ಸರ್ಕಾರ ಈ ಒಂದು ಯುವನಿಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಯಾಕೆ ಅಂತಂದ್ರೆ ಅದು ಗ್ರಾಜುಯೇಟ್ಸ್ ಇರ್ಬೋದು, ಇಲ್ಲ ಪೋಸ್ಟ್ ಗ್ರಾಜುಯೇಟ್ಸ್ ಇರ್ಬೋದು, ಮುಗಿದ ತಕ್ಷಣ ಅವ್ರಿಗೆ ಯಾವುದೇ ಕಾರಣಕ್ಕೂ ಬಹಳಷ್ಟು ಕಡೆ ಕೆಲಸ ಸಿಗುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಹಲವಾರು ಕಡೆಗಳಲ್ಲಿ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎದುರಿಸಬೇಕಾಗುತ್ತೆ. ಮತ್ತೆ ಇಂಟರ್ವ್ಯೂ ಫೇಸ್ ಮಾಡೋದಕ್ಕೆ ಬೇರೆ ಬೇರೆ ಕಡೆಯಲ್ಲಿ ಹೋಗ್ಬೇಕಾಗುತ್ತೆ. ಮತ್ತೆ ಯಾವ್ದಾದ್ರು ಒಂದು ಇಂಟರ್ವ್ಯೂ ಫೇಸ್ ಮಾಡೋದಕ್ಕೆ ಅವರು ಒಂದು ತಯಾರಿ ಮಾಡ್ಕೋಬೇಕಾಗುತ್ತೆ. ಈ ಅವಧಿಯಲ್ಲಿ ನಮ್ಮ ಯುವಜನತೆಗೆ ನೆರವಾಗಬೇಕು ಅಂತಂದ್ಬಿಟ್ಟು ಕರ್ನಾಟಕ ಸರ್ಕಾರ ಈ ಒಂದು ಯುವನಿಧಿ ಯೋಜನೆ ಜಾರಿಗೆ ತಂದಿದೆ. ಅದರಿಂದ ನಮ್ಮ ಯಾರು ಯುವಜನರಿದ್ದಾರೆ, ಅವರ ಬದುಕಿನಲ್ಲಿ ಒಂದು ಭರವಸೆ ಮೂಡಿಸಿ, ಅವರಿಗೆ ಒಂದು ಕೌಶಲ್ಯ ನೀಡಿ, ಮುಂದೆ ಅವರು ಒಂದು ಒಳ್ಳೆಯ ಉದ್ಯೋಗಸ್ಥರಾದ್ರೆ ಅಥವಾ ಒಂದು ಯಾವುದೇ ಒಂದು ಆರ್ಥಿಕ ಚಟುವಟಿಕೆಯಲ್ಲಿ ತೊಡ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಭವಿಷ್ಯ ಚೆನ್ನಾಗಿರುತ್ತೆ. ಅದರಿಂದ ಯುವಜನರಿಗೆ ಒಂದು ನೆರವಾಗಲೇಬೇಕು ಅಂತಂದ್ಬಿಟ್ಟು ಕರ್ನಾಟಕ ಸರ್ಕಾರ ಈ ಒಂದು ಯುವನಿಧಿ ಯೋಜನೆನ ಜಾರಿಗೆ ತಂದಿದೆ.
ಅದರಿಂದ ಯುವ ನಿಧಿ ಯೋಜನೆ ಪ್ರಮುಖವಾಗಿ ಯಾರಿಗೆ ಇದು ಅನ್ವಯ ಆಗುತ್ತೆ ಅಂತಂದ್ರೆ, ಯಾರು ಪದವಿ ಮುಗಿಸಿರ್ತಾರೋ, ಯಾರು ಸ್ನಾತಕೋತ್ತರ ಪದವಿ ಮುಗಿಸಿರ್ತಾರೋ, ಯಾರು ಡಿಪ್ಲೊಮಾ ಮುಗಿಸಿರ್ತಾರೋ ಇವರಿಗೆ ಮಾತ್ರ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಆ, ನಮ್ಮ I T I ಮುಗಿಸಿರೋರಿಗೆ ಮತ್ತೆ ಪಿ ಯು ಸಿ ಮುಗಿಸೋರಿಗೆ ಈ ಒಂದು ಯೋಜನೆ ಅನ್ವಯ ಆಗಲ್ಲ. ಅದರಲ್ಲೂ ಸಹ ಹಲವಾರು ಒಂದು ಕಂಡೀಷನ್ಸ್ಗಳಿದಾವೆ ನಮ್ಮ ಯುವನಿಧಿ ಯೋಜನೆ ಮಾಡ್ಬೇಕಾದ್ರೆ. ನಮ್ಮ ಅಭ್ಯರ್ಥಿಗಳು ಕನಿಷ್ಠ ಆರು ವರ್ಷಗಳ ಕಾಲ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿರಲೇಬೇಕು. ಯಾಕೆಂತಂದ್ರೆ ಈ ಯೋಜನೆ ತಂದಿರೋದು ಕರ್ನಾಟಕ ಸರ್ಕಾರ, ಕರ್ನಾಟಕದ ಅಭ್ಯರ್ಥಿಗಳಿಗೆ ಈ ಯೋಜನೆ ಅನುಕೂಲ ಆಗ್ಬೇಕು ಅಂತ ಅಂದ್ಬಿಟ್ಟು ಯಾವ ಒಂದು ಅಭ್ಯರ್ಥಿಗಳು ಕನಿಷ್ಠ ಆರು ವರ್ಷಗಳ ಕಾಲ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿರ್ತಾರೋ ಅವರು ಮಾತ್ರ ಈ ಯೋಜನೆಗೆ ಅರ್ಹರಿರ್ತಾರೆ. ಅದಾದ ನಂತರ ಇನ್ನೊಂದು ಕಂಡೀಷನ್ ಅಂತಂದ್ರೆ, ಪದವಿ ಮುಗಿದ ನಂತರ ಅಥವಾ ಡಿಪ್ಲೊಮಾ ಮುಗಿದ ನಂತರ ಆರು ತಿಂಗಳವರೆಗೆ ಸರ್ಕಾರ ಕಾಲಾವಧಿ ಕೊಡುತ್ತೆ. ಆರು ತಿಂಗಳವರೆಗೂ ನಿಮ್ಗೆ ಯಾವುದೇ ರೀತಿಯ ಒಂದು ಉದ್ಯೋಗಾವಕಾಶ ಅಥವಾ ಯಾವುದೇ ರೀತಿಯ ಒಂದು ಅಪ್ರೆಂಟಿಶಿಪ್ ಸೌಲಭ್ಯ ಸಿಕ್ಕಿಲ್ಲ ಅಂತಂದ್ರೆ ಅವರು ಮಾತ್ರ ಈ ಒಂದು ಯೋಜನೆಗೆ ಅರ್ಹರಿರ್ತಾರೆ. ಅದರಿಂದ ಒಂದೇ ಕಂಡೀಷನ್, ನೀವು ಕರ್ನಾಟಕದಲ್ಲಿ ಆರು ವರ್ಷಗಳ ಕಾಲ ವಾಸ ಆಗಿರ್ಲೇಬೇಕು. ಎರಡನೇ ಕಂಡೀಷನ್ ಬಂದ್ಬಿಟ್ಟು ನೀವು ಇನ್ನೊಂದು ಎರಡನೇ ಕಂಡೀಷನ್, ಪದವಿ ಮುಗಿದ ನಂತರ ಆರು ತಿಂಗಳ ನಂತರ ಸರ್ಕಾರ ನಿಮ್ಗೆ ಅವಕಾಶ ಕೊಡುತ್ತೆ. ಅಲ್ಲೂ ನಿಮ್ಗೆ ಉದ್ಯೋಗಾವಕಾಶ ಸಿಕ್ಕಿಲ್ಲ ಅಂತಂದ್ರೆ ನೀವು ಈ ಒಂದು ಯೋಜನೆಗೆ ಅರ್ಹರಿರ್ತೀರ. ಆಮೇಲೆ ಯಾವುದೇ ರೀತಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡವರಿಗೆ ಯೋಜನೆ ಸಿಗೋದಿಲ್ಲ. ಅದು ಸರ್ಕಾರಿ ಕೆಲಸ ಇರ್ಬೋದು, ಇಲ್ಲ ಒಳ್ಳೆ ಕಡೆಯಲ್ಲಿ ಖಾಸಗಿ ಕೆಲಸ ಇರ್ಬೋದು. ನಿಮ್ಗೆ ಕೆಲಸ ಏನಾದ್ರು ಸಿಕ್ತು ಅಂತಂದ್ರೆ ಈ ಯೋಜನೆಗೆ ನೀವು ಅರ್ಹರಲ್ಲ. ಯಾಕೆಂತಂದ್ರೆ ಇದು ಪ್ರಮುಖವಾಗಿ ಇರುವಂತದ್ದು ನಿರುದ್ಯೋಗಿ ಅಭ್ಯರ್ಥಿಗಳಿಗೆ ಅಂತಾನೆ ರೂಪಿಸಿರುವಂತ ಯೋಜನೆ ಇರೋದ್ರಿಂದ ಯಾರಿಗೆ ಯಾವುದೇ ರೀತಿ ಒಂದು ಕೆಲಸ ಇರೋದಿಲ್ವೋ ಅವರು ಈ ಯೋಜನೆಗೆ ಅರ್ಹರಿರ್ತಾರೆ. ಸ್ವಯಂ ಉದ್ಯೋಗ ಮಾಡ್ತಿರೋರು, ಅಪ್ರೆಂಟಿಶಿಪ್ ಮಾಡ್ತಿರೋ ಸಹ ಈ ಯೋಜನೆಗೆ ಅರ್ಹರಿರೋದಿಲ್ಲ. ಆಯ್ತಲ್ಲ? ಈ ರೀತಿಯಾಗಿ ಯುವನಿಧಿ ಯೋಜನೆ ಪ್ರಮುಖವಾಗಿ ಪದವೀಧರರು, ಸ್ನಾತಕೋತ್ತರ ಪದವೀಧರರು ಮತ್ತು ಡಿಪ್ಲೊಮಾದವರಿಗೆ ಇದ್ದಾವೆ. ಜೊತೆಯಲ್ಲಿ ಕರ್ನಾಟಕದ ನಿವಾಸಿಗಳಾಗಿರ್ಬೇಕು, ಆರು ವರ್ಷಗಳ ಕಾಲ ನೀವು ಕರ್ನಾಟಕದ ವಾಸಿ ಆಗಿರ್ಬೇಕು, ಯಾವುದೇ ರೀತಿ ಉದ್ಯೋಗ ಮಾಡ್ತಿರ್ಬಾರ್ದು, ಸ್ವಯಂ ಉದ್ಯೋಗ ಮಾಡ್ತಿರ್ಬಾರ್ದು, ಹೈಯರ್ ಎಜುಕೇಶನ್ ಮಾಡ್ತಿರ್ಬಾರ್ದು. ಈ ಒಂದು ಎಲ್ಲಾ ಕಂಡೀಷನ್ಸ್ ಮೇಲೆ ಆ, ಸರ್ಕಾರ ಈ ಯೋಜನೆನ ರೂಪಿಸಿದೆ. ಅದರಿಂದ ಯುವನಿಧಿ ಯೋಜನೆಗೆ ತಾವು ಯಾರಾದ್ರು ಅಪ್ಲೈ ಮಾಡಬೇಕು ಅಂತಂದ್ರೆ, ಯಾರು ಪದವಿ ಮುಗಿಸಿರ್ತೀರಾ ಅಥವಾ ಡಿಪ್ಲೊಮಾ ಮುಗಿಸಿರ್ತೀರಾ ಅವರು ಸೇವಾ ಸಿಂಧು ಪೋರ್ಟಲ್ ಅಂತ ಇದೆ, ಆಯ್ತಲ್ಲ? ಆ ಒಂದು ಪೋರ್ಟಲ್ ಅಲ್ಲಿ ಹೋಗಿ ನೋಂದಾಯಿಸಬೇಕಾಗುತ್ತೆ. ಜೊತೆಯಲ್ಲಿ ಸೇವಾ ಸಿಂಧು ಪೋರ್ಟಲ್ ನೀವು ಎಲ್ಲೆಲ್ಲಿ ಹೋಗ್ಬೋದು ಅಂತಂದ್ರೆ, ನಮ್ಮ ಗ್ರಾಮವನ್ ಕೇಂದ್ರಗಳಿದಾವೆ, ಬಾಪೂಜಿ ಸೇವಾ ಕೇಂದ್ರಗಳಿದಾವೆ, ಕರ್ನಾಟಕ ಒನ್ ಸೇವಾ ಕೇಂದ್ರಗಳಿದಾವೆ. ಈ ಎಲ್ಲಾ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಯುವನಿಧಿ ಯೋಜನೆಗೆ ಉಚಿತವಾಗಿ ನೋಂದಾಯಿಸ್ಕೋಬಹುದು. ಇಲ್ಲ ಅಂತಂದ್ರೆ ಆ, ನೀವು ಸೈಬರ್ ಸೆಂಟರ್ಗಳಲ್ಲೂ ನೋಂದಾಯಿಸ್ಕೋಬಹುದು. ಆ, ಇಲ್ಲ ನಮ್ಮ ಉದ್ಯೋಗ ವಿನಿಮಯ ಕಚೇರಿ ಇರ್ಬೋದು, ಇಲ್ಲ I ಟಿಗಳಲ್ಲೂ ಸಹ ನೀವು ಭೇಟಿ ನೀಡ್ಬಿಟ್ಟು ಈ ಒಂದು ಇದಕ್ಕೆ ನೋಂದಾಯಿಸ್ಕೊಳ್ಳೋಕೆ ಅವಕಾಶ ಇರುತ್ತೆ. ಆದ್ರಿಂದ ಯಾವುದೇ ಒಂದು ಅರ್ಹ ಫಲಾನುಭವಿಗಳು ಈ ಒಂದು ಯುವನಿಧಿ ಯೋಜನೆ ಒಂದು ಮಾ- ಇದನ್ನ ಸೇವಾ ಸೌಲಭ್ಯ ಪಡಿಬೇಕು ಅಂತಂದ್ರೆ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಲಾಗಿನ್ ಆಗ್ಬೇಕಾಗುತ್ತೆ.
ಜೊತೆಲಿ ನಿಮಗೆ ಈ ಈ ಒಂದು ಯುವ ನಿಧಿ ಯೋಜನೆಯನ್ನ ಎರಡು ವರ್ಷಗಳ ಕಾಲ ನಿರಂತರವಾಗಿ ಕೊಡ್ತಾರೆ, ಆಯ್ತಲ್ಲ? ಎರಡು ವರ್ಷಗಳಂತಂದ್ರೆ ನೀವು ಇವಾಗ ಆ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿಜಿಸ್ಟರ್ ಮಾಡ್ಕೊಂತಂದ್ರೆ ನೆಕ್ಸ್ಟ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ನೀವು ಈ ಯೋಜನೆಗೆ ಅರ್ಹರಿರ್ತೀರ. ಆದ್ರಿಂದ ಎರಡು ವರ್ಷಗಳ ಕಾಲ ನಿಮಗೆ ನಿರಂತರವಾಗಿ ಸರ್ಕಾರ ಈ ಒಂದು ಆರ್ಥಿಕ ಸೌಲಭ್ಯ ನೀಡ್ಬಿಟ್ಟು ನೀವು ಮುಂದಿನ ಜೀವನ ರೂಪಿಸ್ಕೊಳ್ಳೋದಕ್ಕೆ ಅಥವಾ ಯಾವುದೇ ಒಂದು ಇಂಟರ್ಫೇಸ್ ಆಗೋದಕ್ಕೆ ಇಲ್ಲ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ತಯಾರಾಗೋದಕ್ಕೆ ಸರ್ಕಾರ ಈ ಯೋಜನೆ ನೆರವು ಕೊಡ್ತಿದ್ದಾರೆ. ಅದರಿಂದ ಇಷ್ಟು ದೀರ್ಘಾವಧಿಯ ಕಾಲಾವಧಿಯಲ್ಲೇ ನೆರವು ನೀಡಂತ ಇದು ಅತ್ಯಂತ ಒಂದು ಉತ್ತಮ ಯೋಜನೆ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ಬೋದು. ಜೊತೆಲಿ ನೀವು ಪ್ರತಿ ಮೂರು ತಿಂಗಳ ಕಾಲಾವಧಿಯಲ್ಲಿ ಒಮ್ಮೆ ಸೆಲ್ಫ್ ಡಿಕ್ಲರೇಷನ್ ಅಂತ ಮಾಡ್- ಸ್ವಯಂ ಘೋಷಣೆ ಮಾಡಬೇಕಾಗುತ್ತೆ. ಅಂತಂದ್ರೆ ನಾನೆಲ್ಲೋ ಮುಂದೆ ಒಂದು ಉನ್ನತ ವ್ಯಾಸಂಗ ಮಾಡ್ತಾ ಇಲ್ಲ ಅಥವಾ ಯಾವುದೇ ಒಂದು ಕೆಲ್ ಕೆಲಸ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಮಾ- ಒಂದು ಇದು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಯಾಕೆ ಅಂತಂದ್ರೆ ಯಾವುದೇ ಯೋಜನೆಗಳನ್ನ ಎಲ್ಲರೂ ಕೊಡಕ್ಕಾಗಲ್ಲ, ಯಾರು ಅರ್ಹರಿತಾರೋ ಅವ್ರಿಗೆ ಮಾತ್ರ ಕೊಡ್ಬೇಕಾಗುತ್ತೆ. ಈ ದೃಷ್ಟಿಯಿಂದ ಯಾರು ನೀವು ಎಲ್ಲರೂ ಕೆಲಸ ಸಿಗ್ತಾವ ಅಂತಂದ್ರೆ, ಇಲ್ಲ ನೀವು ಹೈಯರ್ ಎಜುಕೇಶನ್ ಹೋಗ್ತೀವಿ ಅಂತಂದ್ರೆ, ನಾನು ಈ ಯೋಜನೆಗೆ ಅರ್ಹನಿಲ್ಲ ಅಂತಂದ್ಬಿಟ್ಟು ಸ್ವಯಂ ಘೋಷಣೆ ಮಾಡ್ಕೋಬೇಕಾಗುತ್ತೆ. ಆ ರೀತಿ ಯಾರು ಸ್ವಯಂ ಘೋಷಣೆ ಮಾಡ್ಕೋತೀರೋ, ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೋತೀರೋ ಅವರಿಗೆ ಮುಂದಿನ ತಿಂಗಳಲ್ಲಿ ಆ, ಈ ಒಂದು ಸೌಲಭ್ಯನ ನಿಲ್ಲಿಸಲಾಗುತ್ತೆ. ಅದೇ ಕನಿಷ್ಠ ನೀವೇನು ಇಲ್ಲ ಅಂತ ನಿರುದ್ಯೋಗಿ ಆಗ್ತಿತ್ತು ಅಂತಂದ್ರೆ ಅಥವಾ ಯಾವುದೋ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸ್ತಾ ಇತ್ತು ಅಂತಂದ್ರೆ ನಿಮ್ಗೆ ಎರಡು ವರ್ಷಗಳ ಕಾಲ ನಿರಂತರವಾಗಿ ಈ ಒಂದು ಆರ್ಥಿಕ ಸೌಲಭ್ಯ ಕೊಡುವಂತ ಯೋಜನೆನ ಸರ್ಕಾರ ರೂಪಿಸಿದೆ. ಆದ್ರಿಂದ ನಮ್ಮ ಏನು ಯುವಜನತೆ ಏನಿದ್ದಾರೆ, ಇವಾಗ ಯಾರು ಪದವಿ ಮುಗಿಸಿರ್ತಾರ ಅಥವಾ ಡಿಪ್ಲೊಮಾ ಮುಗಿಸಿರ್ತೀರಾ, ಇವರು ಆ, ಈ ಒಂದು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಲಾಗಿನ್ ಆಗ್ಬಿಟ್ಟು ಈ ಯೋಜನೆಯ ಒಂದು ಸದುಪಯೋಗ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ. ಇಲ್ಲಿ ಬಹಳಷ್ಟು ಜನ ಇವಾಗಿನ್ನೂ ವ್ಯಾಸಂಗ, ಪದವಿ ವ್ಯಾಸಂಗ ಮಾಡ್ತಿರೋ ವಿದ್ಯಾರ್ಥಿಗಳಿದ್ದಾರೆ. ನೀವು ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಹಲವಾರು ಜನ ಇರ್ತಾರೆ, ಅವರಿಗೆ ಈ ಯೋಜನೆ ಬಗ್ಗೆ ಮಾಹಿತಿ ಇರೋದಿಲ್ಲ. ಅಂತಾರೆ ಪದವಿ ಮುಗಿಸಿರ್ತಾರೆ, ಯಾವುದೇ ಕಾರಣಕ್ಕೆ ಎಲ್ಲೂ ಕೆಲಸಕ್ಕೆ ಹೋಗ್ದರೆ ಮನೆಯಲ್ಲಿ ಇರ್ತಾರೆ, ಇಲ್ಲ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಿರ್ತಾರೆ, ಇಲ್ಲ ಯಾವುದೇ ಒಂದು ಆ, ಒಂದು ಇಂಟರ್ವ್ಯೂಗೆ ಫೇಸ್ ಮಾಡೋದಕ್ಕೆ ತಯಾರಾಗ್ತಿರ್ತಾರೆ. ಅವರೆಲ್ಲರಿಗೂ ಸಹ ಈ ಯೋಜನೆಯ ಒಂದು ಸದುಪಯೋಗ ಪಡ್ಕೊಳ್ಳೋಕೆ ಅವಕಾಶ ಇದೆ. ಆದ್ರಿಂದ ಏನು ಇವಾಗ ನೀವು ಪದವಿ ವ್ಯಾಸಂಗ
Is trained through government and that department is giving training to every college, every government college and every private college. This scheme is not only for the government school students or government degree college student, it is the program for entire student who has completed his diploma or who has completed his uh, degree. So why this program? See, after my degree completion or after my diploma completion, I will not get the best job. I will never get a best job unless I get a proper training or I, if I am skilled, if I am fit to that post, then I get an appointment. You please understand why we have come here. So, some companies, some companies are ready to come to K G F. Some companies, they are, they have some plan and they have some procedures, and government is ready to give some piece of land to the company. So I give one example because that company is initially it is uh, stepping into K G F.
One company which has started a uh, toy cluster company, toy industry, which is at uh, Koppal, and some company which has started in aerospace near, uh, it is nearly in, uh, I think, uh, I think almost three thousand crores, or I don't know exactly. It, this company has started one uh, aerospace at Belgaum. The same company has registered that it is asking some land more than thousand, uh, more than one hundred fifty acres, one hundred fifty acres. Arvind Balgere, ನಿಮಗೆ ಗೊತ್ತದಾರ ಒಂದು ಕಂಪ್ನಿಯವರು ಅರ್ ಅರವಿಂದ್ ಬಳ್ಗೆರೆ ಅಂತನೋ ಏನೋ.
ಹಂಗಾಗಿ ನಮ್ಮ ಕಾಲೇಜಿನ ಡಾಲ್ಫಿನ್ ರೋಷನ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಫ್ಯಾಷನ್ ಡಿಸೈನಿಂಗ್ ಮತ್ತೆ ಮಾಡೆಲಿಂಗ್ ಅಲ್ಲಿ ಇಂಟರ್ನ್ಯಾಷನಲ್ ಒಂದು ಕಾಂಪಿಟೇಷನ್ ಚೆನ್ನೈನಲ್ಲಿ ನಡೆಯುತ್ತೆ. ಅಲ್ಲಿ ಆ ವಿದ್ಯಾರ್ಥಿ ಪ್ರಥಮ ಸ್ಥಾನವನ್ನ ಪಡೆದು ಆಯ್ಕೆಯಾಗಿದ್ದಾನೆ. ಹಾಗೆ ಇತ್ತೀಚೆಗೆ ತಾನೇ ಜೈನ್ ಕಾಲೇಜ್ ನಡೆಸಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅವರ ತಂಡ ಅವರು ಆ, ಜಯಶೀಲರಾಗಿದ್ದಾರೆ. ಜೊತೆಗೆ ಈ ವಿದ್ಯಾರ್ಥಿ ತಾನೇ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಸುಮಾರು ವಿದ್ಯಾರ್ಥಿ ಹಾಗೆ ರುಷ್ಮಿ ಕಾರ್ಯಕ್ರಮ ಜೈನ್ ಕಾಲೇಜಲ್ಲಿ ನಡೆದಿದ್ದು, ಮತ್ತೆ ಅದ್ವಯ ಕ್ರೈಸ್ಟ್ ವಿದ್ಯಾಸಂಸ್ಥೆಗಳು ನಡೆಸಿರ್ತಕ್ಕಂಥ ಆ ಇಡೀ ಟೀಮು ರಂಜಿತ್, ಅಭಿಷೇಕ್, ಉಮ್ಮಿ, ಮಸಸಿಂ, ಅಂದಾಕೋಸರ್, ಲಾಲಿತ್ಯ, ಐಶ್ವರ್ಯ, ಇದಿಷ್ಟು ಜನ ಭಾಗವಹಿಸಿ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಇವರು ಸಹ ಈ ಎಲ್ಲ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಇಡೀ ಕಾಲೇಜಿನ ತಂಡ, ವಿಶೇಷವಾಗಿ ಪ್ರಾಂಶುಪಾಲರು ಸದಾ ಅವರನ್ನ ಪ್ರೋತ್ಸಾಹಿಸಿರ್ತಾರೆ ಮೇಡಮ್. ಆ ಕಾರಣಕ್ಕೋಸ್ಕರನೇ ನಮ್ಮ ಕಾಲೇಜಿನಲ್ಲಿ ಶೇಕಡಾವಾರು ನೂರ ಇಪ್ಪತ್ತೈದು ಪರ್ಸೆಂಟ್ ಅಡ್ಮಿಷನ್ ಆಗಿದೆ ಮೇಡಮ್. ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದೆ ಅಡ್ಮಿಷನ್ ಇದರಲ್ಲಿ. ಅದನ್ನ ತಮ್ಮ ಮುಂದೆ ನಾನು ಹೇಳಕ್ಕೆ ಬಯಸ್ತಿದ್ದೇನೆ. ಈ ವರ್ಷ ಹೆಚ್ಚು ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ಪ್ರವೇಶಾತಿಯನ್ನು ಪಡೆದಿದ್ದಾರೆ ಮೇಡಮ್, ನಮ್ಮ ಕಾ- ಇಡೀ ಜಿಲ್ಲೆಯಲ್ಲಿ ಶೇಕಡ. ಮತ್ತೆ ಇಡೀ ತಂಡಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೀನಿ. ಎಲ್ಲ ಆ, ಪದವಿ ಇದನ್ನ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ.
Good afternoon, everybody. Myself, Priya, and I'm a student of S D M J C. I'm studying B B A first year, and we have participated in modeling, and we have gone for Chennai twice, and once in Jain College, S D M J C. In S D M J C, we got second prize. In Chennai, we got selected for international level. Me and Pavana got selected for international level, and uh, this international level will be in Dubai now.
In Dubai. We are going for Dubai to participate, and we have selected. Uh, we got selected. This is was this was the Roshan sir, our C E O. Uh, first time when we went, then he got this prize, Roshan sir. And second time when we went, uh, we got fashion battle. In this fashion battle, we won first prize. K G F got the first place there.
We, it was a competition between Chennai versus K G F, and K G F got the first place.
It was the competition between versus K G F,
Chennai and
K G F, ma'am.
And you won the prize.
Yes, we won the first prize.
K G F got first prize.
ಕೆಜಿಎಫ್ ಅನ್ನ ಪ್ರತಿನಿಧಿಸ- ಪ್ರತಿನಿಧಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನವರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಇದೆ. ಈ ವಿದ್ಯಾರ್ಥಿಗಳಿಗೆ ತುಂಬಾ ಜೀವನದಲ್ಲಿ ಒಳ್ಳೆಯದಾಗ್ಲಿ, ಶುಭವಾಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹಾರೈಸ್ತಿದ್ದೇನೆ. ಮೇಡಮ್, ಅವ್ರನ್ನ ಅಭಿನಂದನೆ ಮಾಡಿರ್ತಕ್ಕಂಥ ತಮಗೆ ಇಡೀ ಕಾಲೇಜಿನ ತಂಡ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ. Thank you.
Teaching faculty ಏನ್ ಜನ ಇದ್ದಾರೆ, ನೀವೆಲ್ಲ ಎಷ್ಟು ಕಲೆಕ್ಟಿವ್ ಆಗಿ ಇಲ್ಲಿ ಎಷ್ಟು ಜನ ಮಕ್ಕಳು ಓದ್ತಾ ಇದ್ದಾರೆ, ಅವ್ರ ಕೆರಿಯರ್ಗೆ, ಅವರ ಪ್ರೊಫೆಷನ್ಗೆ, ಅವ್ರ ಎಜುಕೇಶನ್ಗೆ, ಅದಾದ್ಮೇಲೆ ಬೇರೆ ಬೇರೆ ಅವರಲ್ಲಿರುವಂಥ ಅಡಿಷನಲ್ ಟ್ಯಾಲೆಂಟ್ಗೆ ನೀವು ಸ್ಟ್ರೆಂಥನ್ ಮಾಡ್ತಾ ಇದ್ದೀರಾ. ಅದು ಕೆ ಜಿ ಎಫ್ ಕಾಲೇಜಿನ ಮಹತ್ವ ಆಗಬೇಕು. ಇದೊಂದು ಸರ್ಕಾರಿ ಶಾಲೆಯಲ್ಲಿ ಇದೊಂದು ಸಾಧನೆನೇ ಆಗ್ಬೇಕು. ಆ ಮಕ್ಕಳು ನಡ್ಕೊಂಡು ಬರ್ತಾ ಇರ್ತಾರೆ, ನಡ್ಕೊಂಡು ಎಷ್ಟು ಚೆನ್ನಾಗಿ ಎಷ್ಟು ದೂರ ಆದ್ರೂ ಒಂದು ಫ್ರೆಂಡ್ ಜೊತೆ ಮಾತಾಡ್ಕೊಂಡು ವಾಕ್ ಮಾಡ್ಕೊಂಡೆ ಹೋಗ್ತಾರೆ, ವಾಕ್ ಮಾಡ್ಕೊಂಡೆ ಬರ್ತಾರೆ. ಅದು ನಿಮ್ಮ ಎಜುಕೇಶನ್ಗೆ, ನಿಮ್ಮ ಟೀಚಿಂಗ್ ಸ್ಕಿಲ್ಸ್ಗೆ ಕೊಡ್ತಾ ಇರುವಂತ ಗೌರವ ಅಲ್ವಾ? ಇಲ್ಲಿ ಒಳ್ಳೆ ಒಳ್ಳೆ ಪಾಠ ಮಾಡೋ ಅಧ್ಯಾಪಕರಿದ್ದಾರೆ, ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ, ನಮ್ಗೆ ಅರ್ಥ ಆಗುತ್ತೆ ಅನ್ನೋ ನಂಬಿಕೆ ಆ ಮಕ್ಕಳನ್ನ ಎಷ್ಟು ದೂರ ಇಂದ, ಆ, ತುಂಬಾ ದೂರದ ಹಳ್ಳಿಗಳಿಂದಾನು ಕರ್ಕೊಂಡ್ಬಂದು ಈ ಜಾಗದಲ್ಲಿ ಅಡ್ಮಿಷನ್ ಮಾಡ್ತಾರೆ. ಅದು ನಿಮ್ಮ ಘನತೆ, ನಿಮಗಿರುವಂತ ಗೌರವ ಅಂತ ನಾನು ಅನ್ಕೊಂತೀನಿ. ಯಾವಾಗ್ಲೂ ಒಂದು ಗುರು ಮಾತ್ರ ತನ್ನ ಶಿಷ್ಯನ ಎತ್ತರದ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿಕ್ಕಾಗತ್ತೆ. ಗುರು ಗುರುವಾಗೇ ಇರ್ತಾರೆ, ಆದ್ರೆ ಶಿಷ್ಯರನ್ನ ಗುರಿ ಮುಟ್ಟಿಸ್ತಾರೆ. ಅದು ನಿಮ್ಮಲ್ಲಿರುವಂತ ಜ್ಞಾನ ಮತ್ತೆ ನಿಮಗೆ ಆ ಶಾರದೆ ನಿಮಗೆ ಕೊಟ್ಟಿರುವಂತ ಆಶೀರ್ವಾದ. ಸೊ ಯಾವತ್ವರೆಗೂ ಆ ಶಿಕ್ಷಣಕ್ಕೆ ನೀವು ಗೌರವ ಕೊಡ್ತೀರಾ, ಶಿಕ್ಷಣಕ್ಕೆ ನೀವು ನಿಮ್ಮನ್ನ ತ್ಯಾಗ ಮಾಡ್ತೀರಾ, ಅದು ಈ ಮಕ್ಕಳು ಸಮಾಜಕ್ಕೆ ಉತ್ತಮವಾಗಿರುವಂತ ಪ್ರಜೆ, ತಂದೆ ತಾಯಿ ಹುಡುಕ್ತಾ ಇರುವಂತ ಟ್ಯಾಲೆಂಟ್ ನೀವು ಹುಡುಕ್ತಿರಲ್ಲ, ಅದು ನಿಮ್ಮ ನಿಮ್ಮ contribution to the society. That is all your contribution to the society ಅಂತ ಹೇಳ್ತೀನಿ. ನಾನು ಎಲ್ಲಾ ಸಂದರ್ಭದಲ್ಲೂ ಗುರುವನ್ನ ಭಕ್ತಿಯಾಗೆ ನೋಡಿರೋಳು, ಶ್ರದ್ಧೆಯಿಂದ ನೋಡಿರೋರು. ಅವರಲ್ಲಿ ದೇವರು ಏನೋ ವಿಶೇಷವಾಗಿರುವಂತ ಶಕ್ತಿಯನ್ನ ಕೊಟ್ಟಿರ್ತಾರೆ. ಅವರು ಎಷ್ಟು ವರ್ಷ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರ್ತಾರೆ ಅಷ್ಟು ವರ್ಷನೂ ನಿಮ್ಮ ಸಾಧನೆನೆ. ಪ್ರತಿಯೊಂದು ವಿದ್ಯಾರ್ಥಿನೂ ನೀವು ಭಾ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ಕೊಡ್ತೀರಾ. ಅವರು ದೇಶಕ್ಕೆ ಏನ್ ಸೇವೆ ಮಾಡ್ತಾರೆ ಅದು ಸೊಸೈಟಿಗೆ ಕಾಂಟ್ರಿಬ್ಯೂಷನ್ ತರ ಇರುತ್ತೆ. ಸೊ ಅದು ನಿಮ್ಮ ಗೌರವ ಅಂತ ನಾನು ಹೇಳ್ತೀನಿ. ಖುಷಿ ಆಯ್ತು ನನಗೆ. ಯಾವುದೇ ಒಂದು ಸರ್ಕಾರಿ ಸಿಸ್ಟಮ್ ಅಲ್ಲಿ, ವ್ಯವಸ್ಥೆಯಲ್ಲಿ, ಶಾಲೆ ಆಗ್ಲಿ ಕಾಲೇಜ್ ಆಗ್ಲಿ ಓದಿದಾಗ ಈ ತರ ಟ್ಯಾಲೆಂಟ್ಸ್ನ ನೋಡಿದಾಗ ಎಕ್ಸ್ಟ್ರಾರ್ಡಿನರಿ ಆಗಿ ಫೀಲ್ ಆಗ್ತೀನಿ. I am proud about you students. I am very proud about you.
ಸೈಡ್ ತಗೊಳ್ಳಿ.
ರೇಟ್ ಮಕ್ಕಳು ತಾವೇ ಹೇಳಿದ್ರು ಈಗ ಓಡಾಡ್ಕೊಂಡು ಬರ್ತಾರೆ ಅಂತ.
ವಿದ್ಯಾರ್ಥಿಗಳೆಲ್ಲ ಎದುರುಗಡೆ ಅಲ್ಲಿ ಸರ್ವ್ ಸರ್ವ್ ಮಾಡ್ತಾರೆ ಊಟನ.
ದಯವಿಟ್ಟು ಒಂದು ಸಿಟಿ ಬಸ್ ಇದ್ದಂಗೆ ಮಕ್ಕಳು ಇಲ್ಲಿಗೆ ಬರೋದಕ್ಕೆ ಎರಡು ಬಸ್ಸನ್ನ ದಯವಿಟ್ಟು ವ್ಯವಸ್ಥೆ ಮಾಡ್ಬೇಕಂತ ಇಂಥ ಒಂದು ಸಮಯದಲ್ಲಿ ನಾವು ಕೇಳ್ಕೊಂತ ಇದ್ದೀವಿ.
ಅಲ್ಲಿ ವಿದ್ಯಾರ್ಥಿಗಳು ಹುಡುಗರೆಲ್ಲ ಒಂದ್ ಕಡೆ ತಗೊಳ್ಳಿ, ವಿದ್ಯಾರ್ಥಿನಿಯರೆಲ್ಲ ಲೆಫ್ಟ್ ಸೈಡ್ ಇರುವಂತ ಕಡೆ ಊಟಕ್ಕೆ. ಆಚೆ ಯಾರು ಹೋಗ್ಬೇಡಿ, ದಯವಿಟ್ಟು ಎಲ್ಲ ಊಟ ತಗೊಂಡು.
Science and congratulations, congratulations.
Madam, madam please madam.
Last meeting ಬಂದಿದ್ರು ಆರ್ ಟಿ ಒ ಆಫೀಸ್ ಇನಾಗ್ರೇಷನ್ಗೆ. ಖಂಡಿತ ಅವರು ಹೊಸ ಬಸ್ಸಸ್ನ ನಮ್ಮ ಜಾಗಕ್ಕೆ ಕೊಡೋದಕ್ಕೆ ಹಾ, ಮಾಡ್ತೀನಿ ಅಂತ ಹೇಳಿದ್ರು. ಹೊಸ ಬಸ್ಸಸ್ ಬರೋ ಅಂಥದ್ದಿದೆ. ಆಗ ಅಲಾಟ್ಮೆಂಟ್ ಮಾಡುವಾಗ ಕೆ ಜಿ ಎಫ್ಗೆ ಜಾಸ್ತಿ ಮಾಡ್ತೀನಿ, ಆಮೇಲೆ ಯಾವ್ಯಾವ ಬಸ್ ರೂಟ್ಸ್ನ ಇಂಪ್ರೂವ್ ಮಾಡ್ಬೇಕು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಾವು ಅದನ್ನೇ ಪಾಯಿಂಟ್ನ ಅವ್ರಿಗೆ ಮುಂದೆ ಇಟ್ಟಿದ್ದು, ಭರವಸೆ ಕೊಟ್ಟಿದ್ದಾರೆ ಸರ್, ಈಡೇರಿಸ್ತಾರೆ.
Sir, ಪ್ರತಿ ಸಾರಿ ಬಂದಾಗ ನಾವು ಇದನ್ನ ಅವ್ರಿಗೆ ಹೇಳಿರ್ತೀವಿ.
ಅಲ್ಲ ಮೇಡಮ್, ಹೇಗಂದ್ರೆ ನಾವು ನಾವು ಕೇಳಿರೋದಕ್ಕೆ ನಾವು ಸಾರ್ವಜನಿಕರಿಗೂ.
ಈಗ ಮಾಡ್ತೀವಿ.